ನೀನು ನಮ್ಮವ್ರಿಗೆ ಹೆಂಗ್ ಹೊಡೆದ್ ನೋಡ್ಕೊಂಡು ನಾನು ನಿಂಗೆ.
ನಮಸ್ತೆ, ನೀವು ನೋಡ್ತಾ ಇದ್ರ Filmibeat Kannada. ನಾನು ಯಶ್ವಂತ್. No Cocaine ಸಿನಿಮಾದ ಸೆಟ್ನಲ್ಲಿ ನಾವು ಬಂದಿದ್ದೀವಿ. ಒಂದಷ್ಟು ಫೈಟ್ ಸೀನ್ಗಳೆಲ್ಲ ಕೂಡ ನೀವು ನೋಡಿದ್ರಿ. ಅಂಡ್ ಇವಾಗ ನನ್ನ ಜೊತೆ ಇರುವಂತದ್ದು OlleHudga Pratham ಅವರು ಇದ್ದಾರೆ, ಮಾತಾಡ್ಸ್ತಾ ಹೋಗ್ತೀನಿ. ಹಾಯ್, ಹೇಗಿದ್ದೀರಾ ನೀವು?
ಹಾಯ್, ನಮಸ್ಕಾರ. ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ಚೆನ್ನಾಗಿಲ್ಲ.
ಯಾಕೆ
3 ಕೋಟಿ ಇತ್ತು, ಈಗ 5 ಕೋಟಿ ಸಾಲ ಆಗಿದೆ. ಕೊಡಿ, ಚೆನ್ನಾಗಿರ್ತೀನಿ. ಅದೊಂದು ಸುಮ್ಮನೆ ಹೇಳ್ದೆ, ಅದನ್ನು ರೀಲ್ಸ್ ಮಾಡ್ಕ ಕೂತವ್ರೆ. ಹೆಂಗ್ ಚೆನ್ನಾಗಿರ ಹೇಳಿ. ಈ ಬಿಸಿಲಲ್ಲಿ ಈ ಮಟ್ಟಕ್ಕೆ ಸುಂಡಿಸ್ತವ್ರೆ. ನಾನೇನೋ ಫೈಟ್ ಮಾಸ್ಟರ್ ಏನೋ ಮಾಡಿಸ್ತಾರ ಅದು ಇದು ಅಂತ ರಿಯಲ್ ಫಂಡ್ಸ್ ಒಂದು ಮಾಡ್ಕೊಂಡು ಏಳು ಏಳು
ಇಲ್ಲೂ ಸ್ಟಂಟ್ ಮಾಡ್ತಿದ್ದೀರಾ?
ಏಳು ಫೈಟ್ಸ್, 5 ಫೈಟ್ ಐತೆ.
ಓಕೆ.
ಅಯ್ಯೋ ದೇವ್, ಸುಸ್ತಾಗ್ಬಿಟ್ಟಿದೀನಿ.
ಸೊ ಫುಲ್ ಮೊದಲೇ ಬಿಸಿಲು, ಫೈಟ್ ಸೀನ್ಗಳು ಜಾಸ್ತಿ, ಅದರಲ್ಲೂ ಫೈಟ್ ಮಾಸ್ಟರ್ ಡೈರೆಕ್ಟರ್ ಆಗಿ ಇವ
ಹೌದು ಅಣ್ಣ, ನಿಮ್ಗೆ ಅದೊಂದು ಕತೆ ಹೇಳ್ತೀನಿ ಕೇಳಿ. ನಾನು ಸಾಯಿ ಪ್ರಕಾಶ್ ಸಿನಿಮಾ ಮಾಡಿದೆ, ಅಳದ್ ಕಲಿಬೇಕು. ಅವ್ರಿಗೆ ಬಾ ತಂಗಿ, ಅಣ್ಣ ತಂಗಿ, ದೇವ್ರ ಕೊಟ್ಟ ತಂಗಿ ಆಯ್ತಾ. ರವಿಚಂದ್ರನ್ ಜೊತೆ ಸಿನಿಮಾ ಮಾಡಿದ್ರೆ ರೊಮ್ಯಾನ್ಸ್ ಮಾಡೋದ್ ಕಲಿಬೇಕು. ಓಕೆ, ಅದೇ ಇವ್ರ ಜೊತೆ ಥ್ರಿಲ್ಲರ್ ಮಂಜು ಜೊತೆ ಸಿನಿಮಾ, ಏಯ್ ನಿನ್ನ ಅಯ್ಯ ನಿನ್ನ ಅಕ್ಕನ, ಓಯ್ ಸಾಯಿ ಕುಮಾರ್ ಜೊತೆ ಮಾಡ, ಓಯ್ ನಿನ್ನ ಅಯ್ಯ, ಈ ತರ ಕಲಿಬೇಕು. ಈಗ ಮಾಸ್ಟರ್ ಜೊತೆ ಕಲಿತಾ ಇದ್ದೀನಿ. ಏನ್ ಕಲೀಲಿ ಈಗ?
ಫೈಟ್.
ಫೈಟ್. ಅಯ್ಯೋ ದೇವ್ರ, ವಾಡ ಮಲಗ್ಸರಪ್ಪ. ಓಕೆ, ಹಿಂಗಾಗೋದೆ, ಸುಸ್ತಾಗ್ಬಿಡದೆ.
ಓಕೆ, ಎಷ್ಟು ಏಟ್ ಆಗಿದೆ, ಎಲ್ಲೆಲ್ಲೆಲ್ಲ ಏಟ್ ಆಗಿದೆ ಫೈಟ್ ಮಾಡಿ?
ಅಲ್ಲ, ನಿಮ್ಗೆ 1 ಇಂಚಲ್ಲೇ 3 ಗಾಯ ಆಗಿದೆ ನೋಡಿ. ಬರೀ 1 ಇಂಚ್ ಅಂತರದಲ್ಲಿ 3 ಗಾಯ. ಕೈ ತುಂಬಾ ಎತ್ತಕ್ಕಾಯ್ತಿಲ್ಲ, ಬರೀ 1 ಇಂಚ್ ಅಂತರದಲ್ಲಿ. ಇಲ್ಲೇನಾಗಿದೆ ಬೇಡ, 1 ಇಂಚಲ್ಲಿ ಇಷ್ಟ ಆಗಿರೋದು. ಸೊ ರಿಯಲ್ ಸ್ಟಂಟ್ಸ್ ತುಂಬಾ ಅದು ಹಗ್ಗ ಕಟ್ಟಿ ಎಳಿಬೇಕಾರೆ ತಿರುಗಿಸಿ ಉಲ್ಟಾ ಲಾಗ ಹಾಕ್ಬೇಕಾಗಿತ್ತು.
ಯಾವ್ದ್ರಿಂದ ಆಯ್ತದು? ಓಕೆ okay.
ಅದು biggest action cinema in Kannada industry. ಈ ವರ್ಷದ ಬೆಸ್ಟ್ ಆಕ್ಷನ್ ಸಿನಿಮಾ ಆಗುತ್ತೆ.
ಅಂದ್ರೆ ನೀವು ಅವಾಗಲೇ ಹೇಳ್ತಾ ಇದ್ರಿ ಬೆಸ್ಟ್ ಆಕ್ಷನ್ ಸಿನಿಮಾ, ಈ ವರ್ಷದ ಬಿಗ್ಗೆಸ್ಟ್ ಆಕ್ಷನ್ ಸಿನಿಮಾ.
ಬರದಿಟ್ಕೊಳ್ಳಿ, ಬರದಿಟ್ಕೊಳ್ಳಿ ಅಣ್ಣ.
ಆದ್ರೆ ಕಾನ್ಫಿಡೆನ್ಸ್ ಏನು ಅಷ್ಟೊಂದು ಪ್ರಥಮ್ಗೆ?
ನಾನು ಹೇಳ್ತಾ, ನಾನು ಮಾಡ್ದವ್ನು ಗೊತ್ತಲ್ಲ ಅಣ್ಣ. ಈಗ ನಾನು ಎಕ್ಸಾಮ್ ಬರಿತೀನಿ, ಈ ವರ್ಷ ಹೆಂಗ್ ಬರ್ತೀನಿ ನೀನು ಎಕ್ಸಾಮ್ ಮಾಡೇ ನಾನು ಬರ್ದೇನೋ ಗೊತ್ತು, ನಾನು ಫಸ್ಟ್ ಟೈಮ್ ಬರ್ತೀನಿ ಅಂತ ಬರ್ದಿರೋದಕ್ಕೆ ಹೇಳ್ತಾ ಇರೋದು. ನಾನು 3 ಪೇಜಲ್ಲಿ 2 ಪೇಜ್ ಖಾಲಿ ಬರೆದ್ಬಿಟ್ಟು ಕೇಳಿದ್ರೆ ಅವಾಗ ನಾನು ಯಾಮಾರ ಎದುರ್ಕೋಬೇಕು. ಬರ್ದಿದ್ಯಪ್ಪ ಚೆನ್ನಾಗಿ ಅಣ್ಣ.
ತಯಾರಿ?
ಅಣ್ಣ ತಯಾರಿ ಅಂದ್ರೆ ಇವ್ರು ಬಂದಾಗ ಫಸ್ಟ್ ಸುಮ್ಮನೆ ಮಾಡಿಸ್ತೀನಿ ಅಂತ ಕರ್ಕೊಬಂದ್ರು. ಈಗ ಹಿಂಡ್ತವ್ರೆ, ಅಡ್ಡಾಡ್ ಏರೋಪ್ಲೇನ್ ಹಚ್ತಾರೆ ಏನ್ ಗೊತ್ತಾ, ಇವ್ರ ಅಪ್ಪ ಏರೋಪ್ಲೇನ್ ಹಚ್ಚಿದ್ಮೇಲೆ ಇಳಿಸ್ಲೇ ಇಲ್ಲ, ಎಗುರಿಸ್ತಾರೆ. ಒಳ್ಳೆ ಥ್ರಿಲ್ಲರ್ ಮಂಜು ತಂಗಿ ಮಗನ್ ತರ ವಾಡ್ದೊಡ್ ಮಲಗಿಸ್ತವ್ರೆ. ನನ್ ಕೈಲಿ ಆಯ್ತಾ ಇಲ್ಲ, ಈ ಅಪ್ಪ ಬಿಡ್ತಾ ಇಲ್ಲ.
ಓಕೆ. ಹೊಸ ಸ್ಟೈಲ್ ಎಲ್ಲ ಮಾಡ್ಕೊಂಡಿದ್ದೀರಾ, ಹೇರ್ ಸ್ಟೈಲ್ ಎಲ್ಲ ಹೆಂಗೆ,
ಅಯ್ಯೋ ದೇವ್ರೇ ದೇವ್ರೇ, ಈ ಸಿನಿಮಾ ಕಟಿಂಗ್ ಚಾರ್ಜ್ 1 ಲಕ್ಷ ರೂಪಾಯಿ ಆಗೋಯ್ತದೆ. ಇವತ್ತು ಶೂಟು, ನಾಳೆ ಒಂದ್ ಚೂರು ಕೂದಲು ಬರ್ತಾನೆ, ಬೇಡ ಬೇಡ ಮತ್ತೆ ಕಟಿಂಗ್ ಮಾಡಿಸಿ ಪೂರಾ ಕವರಿಸ್ತಾರೆ ಇಲ್ಲಿ ಕೂತ್ಕೊಂಡು.
ಎಷ್ಟು ದಿನ? ಓಕೆ,
ಇದು ಒಂದು ಡ್ರಗ್ ಮಾಫಿಯಾ ಕುರಿತು ಆಕ್ಷನ್ ಸಿನಿಮಾ. ಹಾಯ್, ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀರೇನ್ರಮ್ಮ? ಯಾವ ಊರು ಎಲ್ರುವೆ? ಯಾವ ಊರು? ಯಾವ ಊರು ನೀವೆಲ್ಲ? ಏನಮ್ಮ?
ಕೋಲಾರ.
ಕೋಲಾರ. ಅಯ್ಯೋ, KGF gold ಐತೆ ಕಣ್, ಜೋಪಾನ ಮಡಿಕೊಳ್ರಮ್ಮ ಹೆಣ್ಮಕ್ಳ, ಮಡಿಕೊಳ್ಳಿ. ಹಾ ಬನ್ನಿ.
ಓಕೆ, ಸೊ ಅಲ್ಲಿರೋ ಹೆಣ್ಮಕ್ಳು ಕೂಡ ಬಂದ್ಬಿಟ್ಟು ನೋಡಿ ನಿಮ್ ಫ್ಯಾನ್ಸ್ಗಳೆಲ್ಲ ಇಲ್ಲೂ ಫ್ಯಾನ್ಸ್ಗಳು.
ಚೆನ್ನಾಗಿದ್ದೀರಾ? ಫ್ಯಾನ್ಸ್ ಎಲ್ಲ ಪ್ರೀತಿಸೋರು, ಅವರಿಂದ ನಾವು ಅನ್ನ ತಿಂತಾ ಇದೀವಿ. ಅವರು ದೇವ್ರು ನಮ್ಗೆ.
ಸೂಪರ್.
ಅವರಿಂದ ಇವತ್ತು ಬಂದ ಹಾಯ್ Pratham ಹೇಗಿದ್ದೀರಾ ಅಂದ್ರೆ ನಮ್ಗೊಂದು ಊಟ ಸಿಗುತ್ತೆ. You people are very special for us.
ಏ ಈಗ ಮಾಡ್ಬೇಕು ಕಣಮ್ಮ, ಬುಟ್ಟರವ್ರು ಕ್ಯಾಮ್ರಾ ತಗ ಬಾಯಿಗೆ ಮಾಡ್ತಾರೆ, ಎಲ್ಲಿ ಮಡ್ಗಮ್ಮ ಇಲ್ಲಿ ಮೈಕನ್ ಬಾಯಿಗೆ ಮಡ್ಗೋರು, ಎಲ್ಲಿ ಊಟ ಮಾಡಮ್ಮ, ಈಗ ಮಾಡ್ಬೇಕೀಗ. ಹಾ ಹೇಳಿ ಈಗ.
ಓಕೆ
ಚೆನ್ನಾಗಿಲ್ಲ ಕಣಮ್ಮ, ಸುಂಡೋಗ್ಬಿಟ್ಟಿದೀನಿ. ಮೊದ್ಲು ಹೆಂಗಿದ್ದೆ ಹುಲಿ ತರ ಇದ್ದೆ, ಈ ಸಿನಿಮಾ ಶುರುವಾದ ಕುರಿ ತರ ಆಗ್ಬಿಟ್ಟಿದೀನಿ. ಹಾ ಹೇಳಿ.
ಓಕೆ, ನೀವು ಹೇಳ್ತಾ ಇದ್ರಿ ಕಟಿಂಗ್ ಬಗ್ಗೆ.
ಅಯ್ಯೋ ಅಣ್ಣ, ಈ ಸಿನಿಮಾ ಕಟಿಂಗ್ಗೆ 1 ಲಕ್ಷ ರೂಪಾಯಿ ಬಜೆಟ್ ಆಗ್ಬಿಡಿದೆ ಕಣ್ಣ.
ಹ್ಮ್ ಹ್ಮ್
ಈ ಶೂಟ್ ಆಯ್ತು ಮೊನ್ನೆ, ನಾಳೆ ಬಿಟ್ಟು ನಾಳಿದ್ ಸರ್ ಅಂದೆ, ಬಂದೆ ಸರ್ ಆಗಲ್ಲ ಕಟಿಂಗ್ ಮಾಡ್ಸ್ಕೊಂಬನ್ನಿ ಅಂದ್ರು.
ಹ್ಮ್
ನಾಳಿದ್ ಮಾಡೋಣ ಸರ್, ನಾಳಿದ್ ಮಾಡೋಣ, ಕಟಿಂಗ್ ಆಗಬೇಕು, ಒಂಚೂರು ಬಂದ್ರು ಬಿಡಲ್ಲ. ಈ ಸಿನಿಮಾ ಕಂಟಿನ್ಯೂಟಿ ಹಂಗಿದೆ ಅಂದ್ರೆ ಇದೊಂಥರ ತುಂಬಾ next level.
ಹ್ಮ್ ಹ್ಮ್ ಹ್ಮ್
We are thinking out of the box, ಬೇರೆ ತರನೇ ಮಾಡ್ತಾ ಇರೋದು, ಆಕ್ಷನ್ ಮಾಸ್ ಎಲ್ಲವೇ.
hmm ಹ್ಮ್ ಹ್ಮ್ ಸರ್, ಈಗ ಪ್ರತಿಯೊಬ್ಬ ನಟನಿಗೂ ಅಂತ ಅಂದಾಗ ತನಗೊಂದು ಆಸೆ ಇರುತ್ತೆ, ಎಲ್ಲಾ ತರದ ಒಂದಷ್ಟು ಜಾನರ್ಗಳನ್ನ ನಾವು ಪ್ರಯತ್ನ ಪಡಬೇಕು, ಬರೀ ಒಂದಕ್ಕೆ ಸ್ಟಿಕ್ ಆಗ್ಬಾರ್ದು ಅಂತ. ಸೊ ನೀವು ಮೊದಲಿಂದ ಮಾಡ್ಕೊಂಡ್ ಬರ್ತಿರೋ ಸಿನಿಮಾಗಳು ಏನಾದ್ರೂ ಒಂದು ಚೇಂಜಸ್ ಮಾಡ್ಕೋಬೇಕು ಅಂತ ಯಾವಾಗ್ಲೂ ಅನಿಸ್ತಾ ಇರುತ್ತೆ ಹಿಂಗೆ ಅಂತ?
ಸಿಂಪಲ್ ಸಿಂಪಲ್. ದೇವರಂತ ಮನುಷ್ಯ ಕಾಮಿಡಿ ಸಿನಿಮಾ, MLA ಸಿನಿಮಾದಲ್ಲಿ ಪೊಲಿಟಿಕ್ಸ್ ನ ಒಂಚೂರು ಒತ್ತು ಕೊಟ್ಟ ಸಿನಿಮಾ, ನಟಭಯಂಕರ ಹಾರರ್ ಕಾಮಿಡಿ ಸಿನಿಮಾ, ಒಬ್ಬ stupid super star and blind ghost ಮಧ್ಯೆ ನಡೆಯೋ ಸಿನಿಮಾ, ಕರ್ನಾಟಕದಲ್ಲಿ ಒಂದು ಸರ್ಕಾರಿ ಶಾಲೆ ಉಡ್ಸೋದ್ ಕುರಿತು ಮತ್ತೆ ಬ್ಲಾಕ್ ಮ್ಯಾಜಿಕ್ ಎರಡನ್ನೂ ಬ್ಲೆಂಡ್ ಆದ ಸಿನಿಮಾ. ಫಸ್ಟ್ ನೈಟ್ ವಿತ್ ದೆವ್ವ ಸಿನಿಮಾ ಏನ್ ಗೊತ್ತಾ, ಮದುವೆ ಆದ ಫಸ್ಟ್ ಸೆಕೆಂಡ್ ನೆಕ್ಸ್ಟ್ ಸೆಕೆಂಡ್ ನನ್ನ ಹೆಂಡತಿ ದೆವ್ವ ಅಂತ ಗೊತ್ತೈತೆ, ದೆವ್ವ ಜೊತೆಗೆ ಏನ್ ಮಾಡ್ತಂದೆ ಕತೆ, ಫಸ್ಟ್ ನೈಟ್ ಮಾಡ್ದನ ಮಾಡಲ್ವ ಅನ್ನೋದು ಕುರಿತ ಕತೆ. ಸೊ ಇದು cocaine, it's a complete action thriller cinema, biggest mass entertainer cinema.
hmm hmm ಹ್ಮ್
ದೊಡ್ಡ ಮಟ್ಟದಲ್ಲಿ ಮಾಡ್ತಾ ಇದೀವಿ, ಸ್ವಲ್ಪ ದೊಡ್ಡದಾಗಿ ಮಾಡ್ತಾ ಇದೀವಿ.
ಓಕೆ ಸರ್, ಇವಾಗ ನಾವು ಕಾಲೇಜಲ್ಲಿ ಇದೀವಿ, ಆಮೇಲೆ ಕೊಕೇನ್ ಅಂತ ಒಂದು ಸಿನಿಮಾ ಮಾಡ್ತಿದ್ದೀರಾ. ಸೊ ಡ್ರಗ್ ಸಂಬಂಧಪಟ್ಟಂತ ಸಿನಿಮಾಗಳು. ಸೊ ಡ್ರಗ್ ಸಂಬಂಧಪಟ್ಟಂತ ಸಿನಿಮಾಗಳು ಅಂತ ಬಂದಾಗ ಯೂತ್ಗಳು ಡ್ರಗ್ಗೆ ತುಂಬಾ ಬಲಿ ಆಗ್ತಾ ಇದ್ದಾರೆ.
ಬಾಬಾ ಹಿಂಗೆ ಬಾ. ಹೌದು
ಸೊ ಆ ಬಗ್ಗೆ ಒಂದು ಯೂತ್ಗಳಿಗೆ ಒಂದು ಸಂದೇಶ ಕೊಡೋದಾದ್ರೆ ಏನ್ ಕೊಡ್ತೀರಾ?
ಖಂಡಿತ, ಅದ್ರ ಬಗ್ಗೆ ನಾನು ಹೇಳೋದು ಒಂದೇ ಮಾತು. ಚೆನ್ನಾಗಿದ್ದೀನಪ್ಪ? ಯಾವ ನೀನು?
ಸರ್ ಇಲ್ಲೇ ಚಿಗಲು.
ಇಲ್ಲೇ ಚಿಕ್ಕಲ್. ಕೊಡು ಫೋನ್, ಕೊಡು ಫೋನ್ ಕೊಡು, ಜಿಪಾಕು. ಸುಮ್ಮನೆ ಹೇಳ್ದೆ ಅದೇ ಚೆಕ್ ಮಾಡ್ಕೊತೀನಿ. ಬಾಯ್, ನಿಮ್ಮ ಪ್ರಶ್ನೆ ನಾನು ಉತ್ತರ ಕೊಡ್ತೀನಿ.
ಕೊಡ್ರಿ.
ಗಂಡಸ್ರಿಗೆ ಒಂದು ಫೋಟೋ 3000 ರೂಪಾಯಿ, ಹೆಂಗಸ್ರಿಗೆ ಫ್ರೀ. ಯಾರ್ಯಾರು ಗಂಡಸರಿದ್ದೀರಾ 3000 ರೂಪಾಯಿ ಕೊಟ್ಟು ತಗೊಳ್ಳಿಲ್ಲ, ಒಯ್ತಾ ಇರಿ. ಏ ಬಪ್ಪಲ್ಲ ಬಗ್ನೋಡ ಬಸವರಾಜು ಮುಂದೆ ಬಾ. ಮಾಸ್ಕ್ ಇಲ್ಲ ನೀನ್ ಬಾರೋ. ನಿನ್ಗೆ ಇವನ್ಗೆ ಕರೋನಾ 9th wave ಬಂದ್ರು ಹೇಗಲ್ಲ, ಏನಾಗಲ್ಲ. ಯಾಕೆ ಹೇಳಿ? ನೀವು ಮಾಸ್ಕ್ ಹಾಕೊಂಡು ಮನಿಕ ಬೇಕಾದ್ರೆ ಮಾಸ್ಕ್ ಹಾಕೊಂಡಿರ್ತಾರೆ. ಬಾಪ್ಪ
ಈಗ ಯಾಕೆ ಮಾಸ್ಕ್ ಹಾಕೊಂಡ್ ಬಂದಿದ್ದೀನಿ?
ಹೋಗ್ಬಾ, ಒಳ್ಳೇದಾಗ್ಲಿ. ಏನ್ ನಿನ್ನ ಹೆಸರು? ಹಾ, ತರುಣ್.
ಜೀವನ್.
ತರುಣ್ ಬಿದ್ದಿಲ್ಲ ಅಂದ್ರೆ ನೀ ಬಗ್ಬೇಕು ಬಂದು. ಹೋಗಪ್ಪ, ಒಳ್ಳೇದಾಗ್ಲಿ.
ಸಿಂಗಲ್ ಒಂದು.
ಬಾರೋ ನಡಿ.
ಇನ್ನೊಂದು ಇನ್ನೊಂದು ಇನ್ನೊಂದು
ತಗೊಳಪ್ಪ ನಡಿ, ಆಯ್ತು ಹೋಗ್ ಬನ್ನಿ, ಒಳ್ಳೇದಾಗ್ಲಿ. ಹಾ ಹೇಳಿ
ಎಸ್, ಯೂತ್ಗಳಿಗೆ ನಿಮ್ಮ ಕಡೆಯಿಂದ ಏನ್ ಸಂದೇಶ? ಡ್ರಗ್ಗೆ ಬಲಿ ಆಗ್ತಾರೆ ಅಂತ.
ಸರ್, ನೇರವಾಗಿ ಹೇಳ್ತೀನಿ, ನಿಮ್ಗೊಂದು ವಿಷಯ ಗೊತ್ತಾ? ನನ್ನ ಲೈಫಲ್ಲಿ ನಾನು ಒಂದ್ಸಲ ಸ್ಮೋಕ್ ಮಾಡಿಲ್ಲ ಗೊತ್ತಾ? ಇದು ಒಂದೇ ಒಂದು ಡ್ರಾಪ್ ಬಿಯರ್ ಹೇಗಿದೆ ಕುಡ್ದಿಲ್ಲ, ಡ್ರಿಂಕ್ ಮಾಡಿಲ್ಲ, ನಾನು ನಾನ್ ವೆಜ್ಜು ತಿನ್ನಲ್ಲ, ಸ್ಮೋಕು ಡ್ರಿಂಕು ಯಾವ ಹ್ಯಾಬಿಟು ನಂಗಿಲ್ಲ. ಈ ಸಿನಿಮಾ ಹೆಂಗಿದೆ ಅಂದ್ರೆ ನೋ ಕೊಕೇನ್ ಅಂತ, ಇಂಡಿಯಾದಲ್ಲಿ ಡ್ರಗ್ಸೇ ಇರಬಾರ್ದು ಅನ್ನೋದು ಕುರಿತ ಕತೆ. ಸಖತ್ ಕಾಮಿಡಿ ಇದೆ, ಆಕ್ಷನ್. ಡ್ರಗ್ಸ್ ಅಲ್ಲಿ ಕಾಮಿಡಿ ಇಡಕ್ಕಾಗತ್ತಾ? ಆಗಲ್ಲ. ಬಟ್ ಈ ಸಿನಿಮಾ ಕಾಮಿಡಿ ಇದೆ, ಸಖತ್ ಮಜಾ ಇದೆ, ಬಿದ್ದು ಬಿದ್ದು ನಗ್ತೀರ.
ನಿಮ್ಮ ಸಂದೇಶ ಯೂತ್ಗಳಿಗೆ ಬೇಕು.
ನೇರವಾಗಿ ಹೇಳಿದಲ್ಲ, No Cocaine, ಅದೇ ಸಂದೇಶ
ಆದ್ರೆ ಅಷ್ಟಕ್ಕೆ ಈಗ ನಮ್ಮ ಹುಡುಗರಿಗೆ ಏನಾದ್ರೂ ಒಂದು ಪ್ರಯತ್ನ ಮಾಡ್ಬೇಕು, ಹೊಸತನದ್ ಬೇಕು ಅಂತ ಇರ್ತಾರೆ.
ಅಣ್ಣ. ನಿಮಗೆ ಒಂದು ಹೇಳ್ತೀನಿ ಕೇಳಿ. ಓಕೆ ಓಕೆ, ದೇಶ ಪ್ರೇಮ ಅಂದ್ರೆ ನಿಮ್ಮ ಲೆಕ್ಕಲ್ಲೇನು? ಜನಗಣಮನ ಬರ್ತಾ ಇರ್ತದೆ, ಎದ್ದು ನಿಂತ್ಕೊಂಡು ಫಿಲಮ್ ನೋಡ್ಬೇಕಾದ್ರೆ ಜನಗಣಮನ ಅಂತ ಎದ್ದು ನಿಂತ್ಕೊಬಿಡೋದು, ಅದು ಮಾತ್ರ ದೇಶ ಪ್ರೇಮನ? ಕರೆಕ್ಟಾಗಿ ತಿಂಗಳು ಟ್ಯಾಕ್ಸ್ ಕಟ್ಬಿಡೋದು, ವರ್ಷ ಪೂರ್ತ ವಾರ ಪೂರ್ತ ದುಡ್ದು ಶನಿವಾರ ಭಾನುವಾರ ಪಾರ್ಟಿ ಮಾಡಿ ಬೆಚ್ಕೊಟ್ಟು ಮಡ್ಕೊಂಡು ತಿಂಗ್ಳಿಗೆ ಒಂದ್ಸಲ IT returns ಏನು ಬೇಕು ಕಟ್ಟೋದು, GST ವರ್ಷಕ್ಕೊಂದ್ಸಲ ಪೇ, ಅದಷ್ಟೇ ದೇಶಭಕ್ತಿನ? ನೋ, ಅದಲ್ಲ. ಈ ದೇಶ ಪ್ರಜೆಗೆ ನನಗೆ ಜವಾಬ್ದಾರಿ ಇರುತ್ತೆ. ನನ್ನ ಅಕ್ಕಪಕ್ಕ ಡ್ರಗ್ ಇರಬಾರ್ದು, ಇದು ನನ್ನ ಕಳಕಳಿ. ಇಳದೆ ಇದ್ದಂಗೆ ನೋಡ್ಕೊಳಕ್ಕೆ ಏನು ಬೇಕು ಮಾಡೇ ಮಾಡ್ತೀನಿ. ಅದ್ರ ಕುರಿತಾದ ಸಿನಿಮಾ.
ಓಕೆ, ಸೊ ಪ್ರತಿಯೊಂದು ಸಿನಿಮಾದಲ್ಲೂ ಎಕ್ಸ್ಪೆರಿಮೆಂಟ್ ಮಾಡ್ತಾನೆ ಇರ್ತೀರಾ.
ಸರ್, ಈ ಸಲ ಎಲ್ಲವನ್ನು ಮೀರ್ ಮಾಡಿದೀವಿ ಸರ್, ಶಕ್ತಿ ಮೀರ್ ಮಾಡಿದೀನಿ. ಈ ಸಿನಿಮಾ ಮುಗಿದಲ್ಲಿ ಯಾವ ಕತೆಗೆ ತತ್ತಾರೋ ಗೊತ್ತಿಲ್ಲ ನನಗೆ, ಸಿಕ್ಕಾಪಟ್ಟೆ ವೀಕ್ ಆಗ್ಬಿಟ್ಟಿದ್ದೀನಿ, ಸ್ಟ್ರಾಂಗ್ ಆಗಿದೆ, ಬಟ್ ತುಂಬಾ ಫಿಟ್ ಆಗಿದ್ದೀನಿ. ಸೊ ಇದಕ್ಕೋಸ್ಕರ ಗೊತ್ತಿಲ್ಲ, ನಾನು ಚೆಕ್ ಮಾಡಕ್ ಹೋಗಿಲ್ಲ, ಬಟ್ ಎಲ್ಲಾನು ದೇವರನ್ನೇ ನಾನು ಜಿಮ್ ವರ್ಕೌಟ್ ಮಾಡಲ್ಲ.
ಎಷ್ಟಿದ್ರ ವೆಯ್ಟ್? Pratham ರೆಗ್ಯುಲರ್ ಆಗಿ ಜಿಮ್ ವರ್ಕೌಟ್ ಮಾಡ್ತಿರ್ತಾರ?
ದಿನಕ್ಕೆ 14 ಅವರ್ ಮಲಗ್ತೀನಿ, ನಾನೇ ವರ್ಕೌಟ್ ಮಾಡ್ತೀನಿ. 14 ಅವರ್ ಮಲಗೋದು ನಾನು ಪ್ರತಿದಿನ 14 ಗಂಟೆ ಟೈಮ್ ಮಲಗ್ತೀನಿ, 12ರಿಂದ 14 ಗ್ಯಾರಂಟಿ.
ಶೂಟಿಂಗ್ ಎಲ್ಲ ಇದ್ದಾಗ
ಶೂಟಿಂಗ್ ಇದ್ದಾಗಿಲ್ಲ, ಶೂಟಿಂಗ್ ಇಲ್ಲ ಅಂದ್ರೆ 12 ನಾನು ಬೇರೆ ಏನು ಮಾಡಲ್ಲ, ಊಟ ಮಾಡೋದು ಮಲಗೋದು ಅಷ್ಟೇ.
ಮತ್ತೆ ಹೆಂಗೆ ಫಿಟ್ನೆಸ್ ಹೆಂಗೆ ಆಯ್ಕೊಂತೀರ?
ಅಣ್ಣ ಈಗ ಫಿಟ್ ಆಗಿದ್ದೀನಲ್ಲಣ್ಣ, ನಿಮ್ಗೆ ನೀವು ಹೇಳೋ ಪ್ರಕಾರ ಏನಂದ್ರೆ ಅಣ್ಣ ಅದೇ ಹೇಳದ್ನಲ್ಲಣ್ಣ, ಫಿಟ್ ಅಂದ್ರೆ ಇವ್ರಿಗೇನು ಗೊತ್ತಾ, ಜಿಮ್ಗೆ ಹೋಗ್ಬಿಟ್ಟು ಚೆನ್ನಾಗಿ ಕತ್ತೆ ಥರ ತಿನ್ಕೊಂಡು ಜಿಮ್ಗೆ ಹೋಗ್ಬಿಟ್ಟು ಹಂದಿ ಥರ ಕುಡ್ಕೊಂಡು ರಾತ್ರಿ ಎಲ್ಲ ಕುಡಿದ್ಬಿಟ್ಟು ಬೆಳಗ್ಗೆ ಎದ್ದ ತಕ್ಷಣ ಮೈಗೋಗಿ ಹಿಂಗೆ ಇಳಿಸ್ಬಿಟ್ಟೆ ನಾನು, ಹಿಂಗೆ ಅನ್ಬಿಟ್ಟೆ, ಹಾಯ್ ಫ್ರೆಂಡ್ಸ್ ಹಿಂಗೆ ಹಿಂಗೆ ಅನ್ಬಿಟ್ಟೆ ಅಂದಿದ್ದಕ್ಕೆ ಉಳ್ದೋಗಲ್ಲ ಅದು.
ಅಲ್ಲ, ಇನ್ನ ಫಿಟ್ ಅದೇ ಹೆಂಗೆ ಫಿಟ್?
ಆಗಿನ ಕಾಲದಲ್ಲಿ ಯೋಗ ಮಾಡ್ತಿದ್ರು, 100 ವರ್ಷ ಬದುಕೋರು, ಎಕ್ಸಸೈಸ್ ಮಾಡೋರು. ಈಗ ಹಿಂಗೆ ಕುತ್ಕೊಂಡು ಹಿಂಗೆ ಅನ್ಬಿಟ್ಟು ಹಿಂಗೆ ಬೆಳಗ್ಗೆ ಆಮೇಲೆ ಜಿಮ್ಗೆ ಹೋಗೋದನ್ನು ವಿಡಿಯೋ ಮಾಡಿಸ್ಕೊಳ್ಳೋದು. ಅಲ್ಲೊಬ್ಬ ಅಯ್ಯೋ ಒಂದು ಹುಡುಗಿ ಹೋಗೋದು ಅಂದ್ರೆ ನಾನು ಜಿಮ್ ಹಿಂಗನ್ನೋದು, ಅವ್ಳು ಕುತ್ಕೊಂಡು ನಾನು ಬೈ ವಿಡಿಯೋ ಮಾಡ್ತಾಯಿದ್ದು. ಜಿಮ್ಮಿನಲ್ಲಿ ಬೇರ್ಸಿದ್ದು ಹೆಂಗೆ ಗೊತ್ತಾ ಅಪ್ಪ, ನೆಟ್ಟಿಗೆ ಕಷ್ಟಪಟ್ಟು ಸಿನಿಮಾ ಮಾಡಿ ಅದು ಬಿಟ್ಬಿಟ್ಟು ಈಗ ನೋಡಿ ಸಿನಿಮಾದವ್ರನ್ನೆಲ್ಲ ನಾವು ಹೋಗಿ ಕ್ರಿಕೆಟ್ ಆಡ್ಕೊಂಡು ಕೂತ್ಕೊಂಡ್ರಿ, ಆ ಸೀರಿಯಲ್ ಅವರೆಲ್ಲ ಕೂತ್ಕೊಂಡು ನಾವು ಕಬಡ್ಡಿ ಆಡ್ಕೊಂಡು ಕೂತ್ರಿ, ಚಿತ್ರದಲ್ಲಿ ಸಿನಿಮಾ ಎಲ್ಲ ಆಯ್ತು. ವರ್ಷಕ್ಕೆ ಸಿನಿಮಾಗಳು ಬೇಕ್ರಯ್ಯ, ಉದ್ಯಮ ನಡಿಬೇಕು. ನಾನು ಮಾಡ್ತಾ ಇದ್ದೀನಿ ಸರ್, ನೀವೇನೋ ಬಿಗ್ ಬಾಸ್ ಗೆಲ್ಸಿದ್ರು ಜನ, ನಾನು ಕಷ್ಟಪಟ್ಟು ಸಿನಿಮಾ ಮಾಡ್ತೇನೆ ಸರ್, ಸಾಲ ಮಾಡಿದೀನಿ ಸರ್, ನಡೀತಾ ಇದೆ, ನಾನು ಬದುಕು ಕಟ್ಕೊಡೋಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದೀನಿ ಅಷ್ಟೇ, ನನ್ನ ಕೈಲಿ ಆಗಿದ್ದು ಮಾಡ್ತಾ ಇದ್ದೀನಿ ಸರ್.